ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು, ಸದ್ಗುರು ಸಿದ್ಧಾರೂಢರನ್ನು ಹೃದಯಾರವಿಂದದಲ್ಲಿ ಸ್ಮರಿಸಿ, ಯೋಗಿ ಮಠದ ಅಧಿಷ್ಠಾತೃ ದೇವತೆ ಅಡವಿ ಸಿದ್ದೇಶ್ವರರನ್ನು ಸ್ಮರಿಸಿ, ಪೂಜ್ಯರಾದ ಲಿಂಗಾನಂದ ಶ್ರೀಗಳಲ್ಲಿ, ಪೂಜ್ಯರಾದ ಚಂದ್ರಶೇಖರ ಸ್ವಾಮಿಗಳಲ್ಲಿ ಶರಣೆಂದು ಅವರ ಪುಣ್ಯಾರಾಧನೆ ಮತ್ತು ವೇದಾಂತ ಪರಿಷತ್ತು, ಈ ಮಠದ ಒಡೆಯರಾದ ಹಿರಿಯರು, ಅನುಭಾವಿಗಳು ಆದ ಪೂಜ್ಯ ಶ್ರೀ ನಿತ್ಯಾನಂದ ಶ್ರೀಗಳಲ್ಲಿ, ಬೆಂಗಳೂರು ರಾಮಹಳ್ಳಿಯ ಆಶ್ರಮದ ಪೂಜ್ಯ ಶ್ರೀ ಯೋಗಾನಂದ ಶ್ರೀಗಳನ್ನೇ ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರಿಗೆ ಅನೇಕ ವಂದನೆಗಳನ್ನು ಸಮರ್ಪಿಸಿ ಆತ್ಮೀಯರೇ. ಪ್ರತಿ ವರ್ಷದ ಪದ್ಧತಿಯಂತೆ ಆಶ್ರಮದಲ್ಲಿ ಕಾರ್ಯಕ್ರಮ ಆರಂಭಗೊಂಡಿದೆ. ಮಠ ಮಂದಿರಗಳು ನಮ್ಮ ದೇಶದಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾವೆ. ಸಂಸ್ಕಾರಗಳು, ಅಧ್ಯಾತ್ಮದ ವಿಚಾರಗಳು, ಪುಣ್ಯ ಪೂಜೆ ಪುನಸ್ಕಾರಗಳನ್ನು ನಮ್ಮ ಮಠ ಮಂದಿರಗಳು ತಮ್ಮದೇ ಆದಂಥ ಕೊಡುಗೆಯಲ್ಲಿ ಬಹುದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವುಗಳು ಏನು ಮಾಡ್ತಾ ಇದ್ದಾವೆ ಅಂತಂದ್ರೆ ಎಲ್ಲರನ್ನ ಒಟ್ಟಿಗೆ ಒಂದು ಕಡೆ ಸೇರಿಸ್ತಕ್ಕಂಥವುಗಳಾಗಿವೆ. ದೊಡ್ಡವನು ಸಣ್ಣವನು, ಊಚ ನೀಚ ಯಾವ ಭಾವನೆಗಳಿಲ್ಲದೆ ಒಂದು ಕಡೆ ಸೇರಿಸ್ಕೊಂಡು ನಮ್ಮ ಗ್ರಾಮ್ಯ ಬದುಕನ್ನು ಬಹಳ ಅಚ್ಚುಕಟ್ಟಾಗಿ ಈ ಮಠ ಮಂದಿರಗಳು ನಿರ್ವಹಣೆ ಮಾಡ್ತಕ್ಕಂಥದ್ದನ್ನು ನೋಡಿದ್ದೇವೆ. ಅದರಲ್ಲಿ ಇದೊಂದು ರೋಗಿಯ ಆಶ್ರಮ. ಮನುಷ್ಯ ಹುಟ್ಟುತ್ತಾನೆ, ಹುಟ್ಟಿ ತನ್ನ ಬದುಕನ್ನು ಸಾಗಿಸ್ತಾನೆ. ಒಂದಿಷ್ಟು ಶಾಲಾ ಕಾಲೇಜುಗಳಿಗೆ ಹೋಗಬಹುದು, ಹೋಗದೇ ಇರಬಹುದು. ವ್ಯಾವಹಾರಿಕ ಜೀವನದಲ್ಲಿ ಏನು ಮಾಡ್ತಾನೆ ಅಂತ ಕೇಳಿದರೆ, ಪ್ರವೇಶನಾಗಿ ಬದುಕು ಒಂದು ಚೌಕಟ್ಟಿನ ಅಡಿಯಲ್ಲಿ ತನ್ನದೇ ಆದಂಥ ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡ್ಕೊಂಡು ಕುಂತ್ಬಿಟ್ಟ. ದುಡಿದು ತಿನ್ನೋದು, ಮಕ್ಕಳ ಹಡಿಯೋದು, ಒಂದಿಷ್ಟು ಹೊಲ ಮನೆ ಗಳಿಸೋದು, ಇದೇ ನಿನ್ನ ಪರಮ ಚರಮ ಗುರಿ ಅಲ್ಲಪ್ಪ. ನಿನ್ನ ಗುರಿ ಬೇರೆ ಇದೆ. ನೀ ತಾಯಿಯ ಗರ್ಭದಲ್ಲಿ ಇದ್ದಾಗ ಏನು ಪ್ರತಿಜ್ಞೆ ಮಾಡಿ ಕೊಟ್ಟಿ ಅನ್ನೋದನ್ನು ಸ್ವಲ್ಪ ಸ್ವಲ್ಪ ವಿಚಾರ ಮಾಡು. ಅನಂತ ಜನ್ಮ ಸಂಸರ್ಗ ಭವಕ್ಕೆ ಬಂದೆ. ಭವಕ್ಕೆ ಬಂದ ಮೇಲೆ ನಿನ್ನ ಕರ್ತವ್ಯ ಏನು ಅಂತ ಕೇಳಿದರೆ ನಿಜಗುಣರು ಹೇಳ್ತಾ ಇದ್ದಾರೆ, ನಾನಾರೆಂದು ತಿಳಿಯುವುದು. ನಾವೆಲ್ಲ ಏನು ಅನ್ಕೊಂಡಿವಿ? ಬಹುಶಃ ನಿಜಗುಣರು ಮನುಜ ಕುಲದ ಲಾಭ ಆವದು ಅಂತ ಅಷ್ಟೇ ಬಿಟ್ಟಿದ್ರೆ ಹೊಲ ಗಳಿಸೋದ್ರಿ ಸ್ವಾಮಿಗಳ, ಮನೆ ಗಳಿಸೋದು, ಎರಡು ಮೂರು ಮಕ್ಕಳು ಹಡಿಯೋದು, ಅವ್ರಿಗೆ ಎಜುಕೇಷನ್ ಕೊಡೋದು, ನೌಕರಿ ಕೊಡಿಸೋದು, ಮುಂದೆ ಲಗ್ನ ಮಾಡೋದು, ಇದೇ ಅಂತ ಒಂದಿಷ್ಟು ಮಂದಿ ಅದನ್ನು ಗಟ್ಟ ತಿಳ್ಕೊತಿದ್ರು.
ಹೌದಲ್ಲ? ಮತ್ತೆ ನಾವೆಲ್ಲ ಏನು ತಿಳ್ಕೊಂಡಿವಿ? ಹೊಲ ಗಳಿಸೋದು, ಮನೆ ಗಳಿಸೋದು, ಅಂಗಡಿ ಕಟ್ಟೋದು ಅಥವಾ ಮನೆ ಕಟ್ಟೋದು, ಗಾಡಿ ತಗೊಳ್ಳೋದು, ಗೋಡ ತಗೊಳ್ಳೋದು, ಆಯ್ತು. ಅದು ನಿನ್ನ ಉದ್ದೇಶ ಅಲ್ಲ. ಶಾಸ್ತ್ರ ಹೇಳ್ತಾ ಇದೆ, ನೀನು ಯಾರಂತ ತಿಳಿ ತಿಳಿ. ಇದನ್ನು ತಿಳಿಬೇಕಾದ್ರೆ ನಾವು ಎಲ್ಲಿ ಹೋಗ್ಬೇಕ್ರಿ? ಈಗ ಬಂದಿರಲ್ಲ ಮನೆ ಬಿಟ್ಟು, ಹಿಂಗೆ ಹೋಗಬೇಕಾ ಅಂತ ಹೇಳ್ತಾರ ಅವ್ರು. ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್. ಅದನ್ನು ತಿಳಿಯಾಕ ಸದ್ಗುರುಗಳ ಹತ್ರ ಹೋಗು. ಸದ್ಗುರುಗಳಂದ್ರೆ ಯಾರು? ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಶ್ರೋತ್ರಿಯನಾಗಿರಬೇಕು ಮತ್ತು ಬ್ರಹ್ಮನಿಷ್ಠನಾಗಿರಬೇಕು. ತನ್ನ ಯಥಾರ್ಥ ಸ್ವರೂಪವನ್ನು ಅವನು ತಿಳ್ಕೊಂಡಿರಬೇಕು. ಬ್ರಹ್ಮದಲ್ಲಿ ಅವನಿಗೆ ಗಟ್ಟಿಯಾದ ನಂಬಿಕೆ ಇರಬೇಕು, ಅದನ್ನು ಅನುಭವಿಸಬೇಕು. ಅಂತಪ್ಪ ಗುರುವಿಗೆ ನೀ ಏನು ಮಾಡುವ ಅಂತಂದ್ರೆ ಶರಣಾಗತನಾಗು. ಅವ್ರ ಗುರುಗಳಾದವರು ನಿನ್ನ ಯೋಗ್ಯತೆ, ನಿನ್ನ ಅಧಿಕಾರದ ಸ್ಟೇಜನ್ನು ನೋಡ್ಕೊಂಡು ನಿನಗೆ ಬೋಧೆ ಅಂತಕ್ಕಂಥದ್ದನ್ನು ಪ್ರಾರಂಭ ಮಾಡ್ತಾರೆ. ಹೇಳುತ್ತ ಮತ್ತೊಂದು ಅಣುವಿಂದ, ನಿಜಗುಣರ ಮಾತಿನಂತೆ ಅದನ್ನು ಒಂದು ಅಣುವಿಂದ ಹೇಳಕ್ ಪ್ರಾರಂಭಿಸ್ತಾರೆ. ಏ ಇಲ್ರಿ ಸ್ವಾಮಿಗಳ, ಮತ್ತು ನಾವು ಡಬಲ್ ಡಿಗ್ರಿ ಮಾಡೀವಿ, ನಮ್ಮಷ್ಟಕ್ಕೆ ನಾವೇ ತಿಳ್ಕೊಳಕ್ ಬರ್ತೈತೇನು, ಬರುವುದಿಲ್ಲೇನು? ಬೇಕಾದಷ್ಟು ಆನ್ಲೈನ್ ಕ್ಲಾಸ್ ಬಂದಾವ ಈಗ, ಯೂಟ್ಯೂಬ್ನಾಗ ಅದಾವ. ನೀವೇ ನೋಡು ಪೈಕಿ ಅಂತ ಅಂಥವು ನೋಡು ಪೈಕಿ ಆಗಲಿ, ನನಗೆ ಗೊತ್ತದ ಪಕ್ಕ. ಯೂಟ್ಯೂಬ್ದಾಗ ಯಾರ್ಯಾರು ಸ್ವಾಮಿಗಳ ಪ್ರವಚನ ಕೇಳಿದ್ರ ಕೈ ಎತ್ತರ ನೋಡೋಣ. ಒಬ್ಬರೇ ಮುದುಕಿ ಅಜ್ಜಿ ಯಾರು ಕೈ ಇಬ್ರು ಎತ್ತಿದ್ರು. ಯೂಟ್ಯೂಬ್ದಾಗ ಭಾಳ ಜನ ಪ್ರವಚನ ಬರಾಕತ್ತಾವ. ದೊಡ್ಡ ದೊಡ್ಡ ಮಹಾತ್ಮರುಗಳು ಏನು ಪ್ರವಚನ ಮಾಡ್ಯಾರಲ್ಲ ಅವೆಲ್ಲ ಯೂಟ್ಯೂಬ್ದಾಗ ರೆಕಾರ್ಡ್ ಆಗಿ ಇವತ್ತು ನಮಗೆ ಅವ್ರ ಹತ್ರ ಹೋಗದೇ ಇದ್ರೆ ಚಿಂತಿಲ್ಲ, ಮನ್ಯಾಗ ಕುತ್ಕೊಂಡು ನಮಗೆ ಹೆಂಗೆ ಬೇಕಾದಂಗೆ ಅದನ್ನು ಕೇಳಕ್ಕೆ ಸಮಯ ಐತಿ. ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಸಮಿತ್ಪಾಣಿ. ಗುರುವ ಹತ್ರ ಹೋಗ್ಬೇಕಾದ್ರೆ ಹಂಗ ಹೋಗಬೇಡ, ಕೈಯಾಗ ಏನಾರು ಹಿಡ್ಕೊಂಡು ಹೋಗು.
ಊದಿನ ಕಡ್ಡಿ, ಫಲತಾಂಬೂಲಗಳನ್ನು, ಹೂಗಳನ್ನು ಗುರುವಿನ ಹತ್ತಿರ ಹೋಗಿ ಅವನ ಪಾದಕ್ಕಿಟ್ಟು ವಿಚಾರವನ್ನು ಮಾಡಿ. ಏ ಇಲ್ರಿ, ನಾವೆಲ್ಲ ಭಾಳ ಕಲ್ತೀವಿ, ಸುಮ್ಮನೆ ಅವ್ರ ಹತ್ರ ಹೋಗಿ ಅವರು ಮಠದಾಗ ನಮ್ಮನ್ನ ಬಾ ಅಂತಾರೋ ಇಲ್ಲೋ ಯಾರಿಗೆ ಕೂಣ, ಸುಮ್ಮನೆ ನಮಗೇನಾರು ಸೆಲ್ಫ್ ಸ್ಟಡಿ ಮಾಡಿ ಆಗುವಂಗಿದ್ರೆ ಏನಾರು ದಾರಿ ಹೇಳ್ರಿ ಅನ್ನೋ ಪೈಕಿನೂ ಐತು ಮಂದಿ. ಒಂದು ತಮಾಷೆ ಹೇಳ್ತೀನಿ ನಿಮಗೆ, ಹೇಳಿರ್ಬೇಕು ನಾನು ಇದನ್ನ. ಸೆಲ್ಫ್ ಸ್ಟಡಿ ಮಾಡಿ ಅಧ್ಯಯನ ಮಾಡಿ ನಾವು ಆತ್ಮಜ್ಞಾನ ಮಾಡ್ಕೋತೀವಿ ಅಂತಂದರೆ, ನಮ್ಮ ಹಿಂದಿನ ಋಷಿಗಳು, ಅವತಾರಿ ಪುರುಷರು, ಮಹಾತ್ಮರುಗಳು ಎಲ್ಲರೂ ಗುರುವಿನ ಸನ್ನಿಧಾನದಲ್ಲೇ ಇದ್ದು ಅಧ್ಯಯನ ಮಾಡಿದ್ದಾರೆ. ಒಬ್ಬಾಕಿ ಡಬಲ್ ಡಿಗ್ರಿ ಮಾಡಿದ್ಲು. ಸಣ್ಣ ಕಥೆ ಹೇಳ್ತೀನಿ ನಿಮ್ಗೆ. ಡಬಲ್ ಡಿಗ್ರಿ ಮಾಡಿದರು, ರ್ಯಾಂಕ್ ಸ್ಟೂಡೆಂಟ್ ಅವರು, housemanship, how to prepare food, ಆ ವಿಷಯದಲ್ಲಿ ಅವಳಿಗೆ ರ್ಯಾಂಕ್ ಬಂದಿತ್ತು. ಮುಗಿಸ್ಕೊಂಡು ಬಂದ್ಲು. ಬೆಂಗಳೂರಂಥ ದೊಡ್ಡ ನಗರದಲ್ಲಿ ಅವನು ಸಾಫ್ಟ್ವೇರ್ ಇಂಜಿನಿಯರ್ನ ಏನು ಮಾಡಿದ್ರು ಅಂದ್ರೆ ಗಂಟು ಹಾಕ್ಯಾರ. ಗಂಟು ಹಾಕ್ಯಾರ ಗೊತ್ತಾಗ್ತಿಲ್ಲ. ಲಗ್ನ ಮಾಡಿದರು. ಲಗ್ನ ಮಾಡೋಣ ಹಾಕಿವು ಎಲ್ಲ ಮೊದಲಿನಂಗಿಲ್ರಿ. ಮೊದಲು ಲಗ್ನಗಳು ಮೂರು ಮೂರು ದಿವಸ ಹಾಕಿದ್ದು, ಈಗೆಲ್ಲ ಹೋದ ಕಾಲ ಅದು. ಚಪ್ರ ಹಾಕೋದು, ಅಂದ್ರ ಹಾಕೋದು, ಮಣಿಗೆ ಹಿಂದೆ ಸುಣ್ಣದು ಮತ್ತು ಇದ್ರದ್ದು ಕ್ಯಾಮಿ ಅದೇನೋ ಬಿಡ್ತಿದ್ರು, ಅದು ಏನದು?
ಜೋರು ಬಿಡ್ತಿದ್ರು.
ಒಬ್ರಿಗೂ ಗೊತ್ತಿಲ್ಲ ನೋಡ್ರಿ, ಏನು ಮಾಡ್ತೀರಿ? ಇಲ್ಲ ಹೋದವು ಈಗ ಅವು. ಅಂದ್ರೆ ಕಂಬ ಕಟ್ತಿದ್ರು. ಎಲ್ಲ ಏನಾಗಿದೆ ಅಂತಂದ್ರೆ ಫಾಸ್ಟ್ ಆಗಿಬಿಟ್ಟದ ವ್ಯವಸ್ಥೆ. ಕರ್ಕೊಂಡು ಹೋದರು, ಆ ಹೋಟೆಲ್ ಈ ಹೋಟೆಲ್ ಒಂದು ನಾಲ್ಕೈದು ದಿವಸ ತಿಂದರು. ಹೆಂಡತಿಗೆ ಹೆಂಗಾರ ಮಾಡಿ ನಾಳೆ ಗಂಡನ ನಾನು ದೋಸೆ ಮಾಡಬೇಕು, ದೋಸೆ ತಿನ್ನಿಸ್ಬೇಕು ಅಂತ ವಿಚಾರಕ್ಕೆ ಬಂತು. ಪುಸ್ತಕ ಕೈಯಾಗ ಹಿಡ್ಕೊಂಡು ತೊಗೊಂಡು ಹೋಗಿದ್ಲು. ಪುಸ್ತಕ ತಿರುವಿ ಹಾಕಿದ್ಲು. ಆ ಪುಸ್ತಕದಲ್ಲಿ ಬರೆದಿತ್ತು, 75% ಅಕ್ಕಿಯನ್ನು ನೆನೆ ಇಡಬೇಕು, ಅದ್ರಾಗ 25% ಉದ್ದಿನ ಬೇಳೆ ನೆನೆ ಇಡಬೇಕು, ಸಾಯಂಕಾಲ ರುಬ್ಬಬೇಕು, ಮುಂಜಾನೆ ದೋಸೆಯನ್ನು ಮಾಡಬೇಕು ಅಂತ ಬರೆದಿತ್ತು. ಆ್ಯಸ್ it is ಮಾಡಿದ್ಲು. ಬೆಳಗ್ಗೆ ಎದ್ದು ದೋಸೆ ಮಾಡಕ್ಕೆ ಹೊಕ್ಕಾಳ. ದೋಸೆ ಹಿಟ್ಟು ತಂದು ಏನು ಹಸಿ ಹಿಟ್ಟು ಇರ್ತದಲ್ಲ, ಅದನ್ನು ತವೆ ಮೇಲೆ ಹಾಕಕ್ಕೆ ಹೊಕ್ಕಾಳ, ದೋಸೆನೇ ಬರವಲ್ದು.
ಅನ್ನೋ ಇವನು ತಲೆ ಜಾಡಿಸಿ ಪುಸ್ತಕ ತಿರುಗಿದ್ಲು. 4 ದಿವಸದಾಗ ಮಗ್ಗಲ ಮನ್ಯಾಗ ಒಂದು ಮುದುಕಿ ಫ್ರೆಂಡ್ ಮಾಡ್ಕೊಂಡಿದ್ಲು. ಗಂಡ ನೌಕರಿ ಹೋದಾಗ ಮತ್ತೆ ಏನು ಮಾಡ್ಬೇಕು? ಮುದುಕಿನ ಫ್ರೆಂಡ್ ಮಾಡ್ಕೊಂಡಿದ್ಲು. ಮುದುಕಿ ಸಲಹೆ ಯಾರು ಕೇಳಬೇಕು ಅಂತ ತಿಳ್ಕೊಂಡು ಆಕೆ 65 ವರ್ಷದ ಮುದುಕಿ, ಅದು ಯಾರು ಮುದುಕಿ ಅಂತ ಬ್ರಾಹ್ಮಣರ ಮುದುಕಿ. ಅದು ಹೆಂಗಿತ್ತು ಅಂದ್ರೆ ಗಂಡ ಸತ್ತಿತ್ತು. ಗಂಡ ಸತ್ತು ಬ್ರಾಹ್ಮಣರ ಮುದುಕಿಯಾರು ಏನು ಮಾಡ್ತಂದ್ರೆ ನಮ್ಮಂಗೆ ತಲೆ ಬೋಳಿಸ್ಕೋತಾರ ಅವ್ರು, ಗೊತ್ತಾಗ್ತಿಲ್ಲ ನಿಮಗೆ? ಈ ಮುದುಕಿ ಏನು ಮಾಡಿತ್ರಿ ಮಜಾವ ಅಂತಂದ್ರೆ ತಲೆ ಬೋಳಿಸ್ಕೊಂಡಿತ್ತು, ಸೊಂಟಕ್ಕೆ ಸೀರೆ ತುರುಕಿತ್ಲು, ದೋಸೆ ಮಾಡಾಕತ್ತಿದ್ಲು ಮುದುಕಿ. ಫಸ್ಟ್ ಕ್ಲಾಸ್ ಪೆಪ್ಪರ್ ದೋಸೆ ಬರಾಕತ್ತಿದ್ ನೋಡಿದ್ಲು. ಕಲ್ತಾಕಿ ಆಕಿನ ಕೇಳಿದ್ರೆ ಪ್ರೆಸ್ಟೀಜ್ ಪ್ರಶ್ನೆ, I am a gold medalist, ಹೆಂಗೆ ಕೇಳೋದು ಅಂತ ಪ್ರೆಸ್ಟೀಜ್ ಮಾಡ್ಕೊಂಡು ಬಡ ಬಡ ಹೋದ್ಲು. ಎಲ್ಲಿಗೆ? ಹಜಾಮರ ಅಂಗಡಿಗೆ. 50 ರೂಪಾಯಿ ಕೊಟ್ಲು, ಗುಂಡು ಹೊಡೆಸಿದ್ಲು, ಜಳಕ ಮಾಡಿದ್ ಬಂದು ಮತ್ತೆ ಹಾಕೋಕಾರ. ಯಾಕಂದ್ರೆ ಆ ಅಜ್ಜಿ ನೋಡಿಲ್ಲಳ, ಗುಂಡು ಹೊಡೆಸಿದ್ರೆ ದೋಷ ಹೇಳ್ತಾವಂತ ಲಾಜಿಕ್ ಮಾಡಿಕೊಂಡಿದ್ಲ ಆಕಿ. ಗುಂಡು ಹೊಡೆಸಿದ್ ಲಾಜಿಕ್ ಮಾಡ್ಕೊಂಡು ಗುಂಡು ಹೊಡೆಸಿದ್ಲು, ಕೆಲಸ ಆಗೋಲ್ದು. ಅರೆ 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 ಕ್ಯಾ ಹೋಗಯ್ಯ ಅಂದ್ಲಾಕಿ. ಗುಂಡು ಹೊಡ್ಸಿದ್ರು ಬರಲ್ಲ, ತಲೆ ಬೋಳ್ಸ್ಕೊಂಡ್ರು ಬರವಲ್ಲಲ್ಲ ಅಂತ ತಿಳ್ಕೊಂಡು ಮತ್ತೆ ಮುದುಕಿ ಹತ್ರ ಹೋದ್ಲು. ಮುದುಕಿನ ಕೇಳಕ್ಕೆ ಹೋಗ್ಬೇಕಂತ ಹೋದ್ಲು. ಅಯ್ಯ ತಂಗಿ, ಎಷ್ಟು ಚಂದ ಇದ್ದೇವ ನಿನ್ನೆ, ಮುಂಜಾನೆ ಮುಂಜಾನೆ ಹಿಂಗೆ ಆಗಿ ಅಂತ ಹಾಕಿ ಕೇಳಿದ್ಲು. ಅದ್ರ ಕತಿ ಬ್ಯಾಡವ, ಬಾಯಲ್ಲಿ ಹೇಳ್ತೀನಿ ನನಗಂತ. ನನ್ನ ಗಂಡಗ 4 ದಿವಸ ಆತು ಹೋಟೆಲ್ ತಿಂದು ನನಗೂ ಅವಂಗ ಬೇಸರ ಆಗೈತಿ, ಈ ದೋಸೆ ಮಾಡ್ಬೇಕಾಗೈತಿ, ದೋಸೆ ಬರವಲ್ದು, ಹಿಂಗೆಲ್ಲ ಆಗೈತಿ ಪರಿಸ್ಥಿತಿ ಅಂತಂದ್ರೆ ಅಲ್ಲಿ ಏನಾಗೈತೆ ಅಂದ್ರೆ ಕಡ್ಡಿಗೀರಿ ಸ್ಟೋ ಹಚ್ಚಬೇಕು ಅಂತ ಪುಸ್ತಕದಾಗ ಬರೆದಿರಲಿಲ್ಲ. ಮತ್ತು ತಂಗಿ ಅದು ಕಡ್ಡಿಗೀರು ಸ್ಟೋ ಹತ್ತೈತಿ, ತವೆ ಕಾಯ್ತೈತಿ, ಹಂಚಿನಾಗ ಹಾಕು ದೋಸೆ, ಹಿಟ್ಟು ಹಾಕು ದೋಸೆ ಬರ್ತೈತಿ ಅಂತ ಪ್ರಾಕ್ಟಿಕಲ್ ತೋರಿಸಿಕೊಟ್ಲಂತಂಗ. ಹಂಗೆ ಸೆಲ್ಫ್ ಸ್ಟಡಿ ಮಾಡಿ ನಾ ಬ್ರಹ್ಮಜ್ಞಾನ ಮಾಡ್ಕೋತೀನಿ ಅಂತಂದರೆ it is not highly impossible. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಸಗುರುವೇವಾಭಿಗಚ್ಚೇ ಸಮಿತ್ವಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ತದ್ವಿಜ್ಞಾನಾರ್ಥಂ ಪರೀಕ್ಷ ಲೋಕಾನ್ ಕರ್ಮಚಿತ ಬ್ರಾಹ್ಮಣೋ ನಿರ್ವೇದ ಮಾಯಾತ್ ಮುಂಡಕ ಉಪನಿಷತ್ ಹೇಳ್ಕೊಂತ ಹೊರಟಂಗ. ಏನು ಮಾಡು? ಗುರುವಿನ ಹತ್ರ ಹೋಗು, ಗುರುವಿಗೆ ಅಡ್ಡ ಬೀಳು, ಸೇವಾ ಮಾಡು. ಸಿದ್ಧಾರೂಢ ಸದ್ಗುರುನಾಥ ಗಜದಂಡ ಸ್ವಾಮಿಗಳ ಹತ್ರ 12 ವರ್ಷ ಏನು ಮಾಡಿದಂತ ನೀವೆಲ್ಲ ಕತೆ ಕೇಳಿರಿ, ಗ್ರಂಥ ಓದ್ತೀರಿ. ಕುದುರೆ ಲದ್ದಿ ಬಡಿದ, ಅದನ್ನು ಬಿಟ್ಟು ಏನು ಮಾಡಲಿಲ್ಲ. ಕಂತಿ ಭಿಕ್ಷೆ ಮಾಡೋದು, ಕುದುರೆ ಲದ್ದಿ ಬಡಿಯೋದು, ಕೊಟ್ಟರೆ ತಿನ್ನೋದು, ಕೊಡದಿಲ್ಲ. ಹಾಗೆ ನಾನಾರಂತ ತಿಳಿತೀನಿ ಅಂತಂದ್ರೆ ನೀವು ಮನ್ಯಾಗ ಕುಂತ್ರ ಆಗೋದಿಲ್ಲ, ಸೆಲ್ಫ್ ಸ್ಟಡಿ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ, ಯೂಟ್ಯೂಬ್ ನೋಡಿ ಓದ್ತೀನಿ ಅಂದ್ರೆ ಆಗೋದಿಲ್ಲ. ಗುರುವಿನ ಹತ್ರ ಹೋಗು, ಗುರುವಿನ ತಳದಲ್ಲಿ ಪಗಲ ಎತ್ತಾಗಿ ತೊತ್ತಾಗಿ ಗುರುವಿನ ಹತ್ತಿರಂತ ಹೇಳಿದ್ರಲ್ಲ, ಹಂಗಿದ್ದು ಸೇವೆ ಮಾಡಿ ಓದಿದಿ ಅಂತಂದ್ರೆ, ತಿಳ್ಕೊಂಡು ಅಂತಂದ್ರೆ ನಿನ್ನ ಸ್ವರೂಪದ ಜ್ಞಾನ ನಿನಗೆ ಆಗ್ತದ ಅನ್ನೋದಕ್ಕಾಗಿಯೇ ನಿಜ ನಮ್ಮ ನಿತ್ಯಾನಂದ ಗುರುಗಳು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ತಮ್ಮ ಎಲ್ಲ ಭಕ್ತಾದಿಗಳಿಗೆ ಆ ಜ್ಞಾನವನ್ನು, ವಿಚಾರವನ್ನು ತಿಳಿಸಲಿಕ್ಕಾಗಿ ಈ ಕಾರ್ಯಕ್ರಮ ಆಯೋಜನವನ್ನು ಮಾಡ್ತಕ್ಕಂಥವ್ರಾಗಿದ್ದಾರೆ. ಸಂತೋಷ. ಕಾರ್ಯಕ್ರಮ ಹಾಗೆ ಬಹಳ ವರ್ಷಗಳಿಂದ ಇದು ನಡ್ಕೊಂಡು ಬಂದಿದೆ. ನಿಮ್ಮೆಲ್ಲರ ಸಹಾಯ ಸಹಕಾರ ಸಹಯೋಗ ಯಾವಾಗಲೂ ಇರ್ತಕ್ಕಂಥದ್ದು ಇರುವುದರಿಂದ ಮಠಮಾನ್ಯಗಳು ಕಾರ್ಯಕ್ರಮಗಳನ್ನು ಇವು ಆಯೋಜನೆ ಮಾಡ್ಕೊಂಡು ಬರ್ತವೆ, ಮಾಡ್ತಕ್ಕಂಥದ್ದಾಗಿದೆ. ಇಷ್ಟು ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಹರಿ ಓಂ ತತ್ಸತ್.
ಪೂಜ್ಯರಿಗೆ ಧನ್ಯವಾದಗಳು ಅರ್ಪಿಸ್ತಾ, ಮನುಷ್ಯತ್ವ ಮುಮುಕ್ಷತ್ವ ಮಹಾಜನ ಸಂಶಯತ್ರ ಏತತ್ರಂ ಸುದುರ್ಲಭಂ. ಮೊದಲು ಮನುಷ್ಯನೇ ಹುಟ್ಟೋದು ಬಹಳ ಕಷ್ಟ. ಅದರಲ್ಲಿ ಮೋಕ್ಷ ಅಪೇಕ್ಷೆ ಅಂತಕ್ಕಂಥದ್ದು ಏನು ಹುಟ್ಟುತ್ತದೆ ಅದು ಇನ್ನೂ ದುರ್ಲಭವಾಗಿರ್ತಕ್ಕಂಥದ್ದು. ಅದಕ್ಕಿಂತ ದುರ್ಲಭ ಅಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಂತಕ್ಕಂಥ ಸದ್ಗುರುನ ಸಿಗುವುದು ಇನ್ನೂ ದುರ್ಲಭ ಅಂತ ಹೇಳಿದ್ರು. ಅಂತ ಯೋಗ್ಯ ಗುರುವಿನ ಸನ್ನಿಧಾನ ಸಿಕ್ಕಾಗ ಅವ್ರು ಈಗಾಗಲೇ ಭಗವದ್ಗೀತಾ 4ನೇ ಇದೆ 34ನೇ ಶ್ಲೋಕದಲ್ಲಿ ತದ್ವಿದ್ಯೆ ಅಂತ ಹೇಳಿದರು. ಹಂಗ ಗುರುವಿಗೆ ನಾವು ಸಾಷ್ಟಾಂಗ ನಮಸ್ಕಾರಗಳು ಮಾಡ್ಕೊಂಡು ಆತನ ಕೃಪಾದೃಷ್ಟಿ ನಮ್ಮ ಮೇಲೆ ಬಿದ್ದಾಗ ಆತನ.